ರಾಜ್ಯ ಗೆಜೆಟ್ನಲ್ಲಿ ನಮೂದಾಗಿರುವ ಪರಿಶಿಷ್ಟ ಜಾತಿಯ ಆದಿ ದ್ರಾವಿಡ ಜಾತಿಯನ್ನು ಕೆಲವರು ಮನ್ಸ ಎಂದು ಬದಲಾಯಿಸಿಕೊಂಡಿರುವುದಲ್ಲದೆ ಎರಡೆರಡು ಪ್ರಮಾಣ ಪತ್ರಗಳಿಂದ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ ಎಂದು ರಾಜ್ಯ ಆದಿ ದ್ರಾವಿಡ ಸಮಾಜ ಸೇವಾ ಸಂಘ ಗಂಭೀರ ಆರೋಪ ಮಾಡಿದೆ. ಮಾಧ್ಯಮಗೋಷ್ಠಿಯಲ್ಲಿ ಸಮಾಜದ ರಾಜ್ಯಾಧ್ಯಕ್ಷ ಎಚ್ಎಂ ಸೋಮಪ್ಪ ಈ ಬಗ್ಗೆ ಆರೋಪಿಸಿದರು. ಮೂಡಬಿದ್ರೆಯ ಆದಿ ದ್ರಾವಿಡ ಸಮಾಜದ ಕೆಲವರು ಆದಿ ದ್ರಾವಿಡರ ಜಾತಿ ಹೆಸರನ್ನ ಮನ್ಸ ಎಂದು ಜಾತಿಯ ಪಟ್ಟಿಗೆ ಸೇರಿಸಲು ಹುನ್ನಾರ ನಡೆಸುತ್ತಿದ್ದು, ರಾಜಕೀಯ ಪ್ರಭಾವಕ್ಕೂ ಮುಂದಾಗಿದ್ದಾರೆ. ಇದನ್ನು ಆದಿ ದ್ರಾವಿಡ ಸಮಾಜದ ಎಲ್ಲ ಬಾಂಧವರು ವಿರೋಧಿಸುತ್ತಿದ್ದಾರೆ. ಒಂದು ವೇಳೆ ಸರ್ಕಾರವು ಮನ್ಸ ಎಂಬ ಹೆಸರನ್ನು ಜಾತಿ ಪಟ್ಟಿಗೆ ಸೇರಿಸಿದರೆ ಒಂದೇ ಸಮುದಾಯವು ಎರಡೆರಡು ಪ್ರಮಾಣ ಪತ್ರವನ್ನು ಪಡೆದು ವಂಚಿಸುವ ಅಪಾಯವಿದೆ. ಈ ಹುನ್ನಾರದ ವಿರುದ್ಧ ಸಮುದಾಯದಲ್ಲಿ ಜಾಗೃತಿ ಮೂಡಿಸಿ ಕಾನೂನು ಸಮರ ಹೂಡಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು. ಸಮಾಜದ ರಾಜ್ಯ ಗೌರವ ಅಧ್ಯಕ್ಷ ಬಿ ಶಂಕರ್ ಕೂಡ ಈ ಮಾತನ್ನ ಸಮರ್ಥಿಸಿಕೊಂಡರು.
ನಮ್ಮ ಆಚಾರ ವಿಚಾರಗಳಿಗೆ ನಮಗೆ ತುಂಬಾ ತೊಂದರೆ ಆಗುವುದರಿಂದ ನಾವು ನಮ್ಮ ಏನು ಮಂಗಳೂರಿಂದ ನಾವು ವಲಸೆಯಾಗಿ ಬಂದಿರುವಂತವರು, ನಾವು ಮಂಗಳೂರಿಂದ ನಮ್ಮ ಅಜ್ಜ ಅಜ್ಜಿಯವರು ಕಾಫಿ ತೋಟಕ್ಕೆ ಕೆಲಸಕ್ಕಾಗಿ ನಾವು kodagu, ಚಿಕ್ಕಮಗಳೂರು, ಹಾಸನ ಇತರ ಜಿಲ್ಲೆಗಳಿಗೆ ನಾವು ಹೋಗಿದ್ದವರು, ಬಂದು ನೆಲೆ ಮಾಡಿದವರು. ಆದ್ದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಸಹ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಎಂಬ ಸರ್ಟಿಫಿಕೇಟ್, ಜನರ ಜಾತಿ ಸರ್ಟಿಫಿಕೇಟ್ ಇದ್ದು, ಅದರ ಪ್ರಕಾರ ನಾವು ಸಹ ಎಲ್ಲ ದಾಖಲಾತಿಗಳನ್ನು ಸಹ ನಾವು ಎಲ್ಲ ಇಲಾಖೆಗೂ, ಸಂಬಂಧಪಟ್ಟ ಇಲಾಖೆಗೆ ನಾವು ತಲುಪಿಸಿದ್ದು ಸಹ ಇದುವರೆಗೆ ಅದರ ಬಗ್ಗೆ ಕಿಂಚಿತ್ತು ನಮಗೆ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ. ಇದು ದುರದೃಷ್ಟ. ಆದ್ದರಿಂದ ಅದರ ಜೊತೆಗೆ ಈಗಾಗಲೇ ಏನಾಗಿದೆ, ನಮ್ಮ ಆದಿದ್ರಾವಿಡ ಪರಿಶಿಷ್ಟ ಜಾತಿಯ ಒಂದು ಸರ್ಟಿಫಿಕೇಟ್ ತಗೊಂಡಂತ ನಮ್ಮ ಆದಿದ್ರಾವಿಡ ಸಮುದಾಯದವರೇ, ಮೂಡುಬಿದಿರೆ ಒಂದು ಬೆರಳೆಣಿಕೆ ಅಂತ ಜನ ನಮ್ಮ ಸಮುದಾಯದವರೇ ಈಗ ಈ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಏನು ನಾವು ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡಿರ್ತೀವಿ, ಅದನ್ನು ಈಗ ಮನಸ ಜಾತಿ ಏನು ಬೈಗಲಂತ ಒಂದು ಪದವನ್ನು ಸೇರಿಸಿ ಮನಸ ಜಾತಿ ಕೊಡಬೇಕು ಅಂತೇಳಿ ಈಗಾಗಲೇ ಅವರು ಕೆಲವು ರಾಜಕೀಯದ ವ್ಯಕ್ತಿಗಳನ್ನ ಹಿಡ್ಕೊಂಡು ಹುನ್ನಾರ ಮಾಡಿಕೊಂಡು ಈಗ ಸರ್ಕಾರ ಮಟ್ಟಿಗೆ ಅದನ್ನು ಸೇರ್ಪಡೆ ಮಾಡಬೇಕು ಅಂತ ಈಗಾಗಲೇ ಅವರು ಮನವಿ ಮಾಡಿದ್ದಾರೆ. ಇದನ್ನು ಸಹ ನಾವು ಎಲ್ಲ ನಮ್ಮ 7 ಜಿಲ್ಲೆಯ ಏನು ತುಳು ಆದಿದ್ರಾವಿಡ ಬಾಂಧವರು ಇದನ್ನು ಇವತ್ತು ಕಡಖಂಡಿತವಾಗಿ ಖಂಡಿಸ್ತಾ, ಯಾವ ಜಿಲ್ಲೆಯಲ್ಲೂ ಸಹ ನಮಗೆ ಮನಸ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ಯಾರು ಹೇಳುವವರಿಲ್ಲ. ಆದರೆ ಏನೋ ಒಂದು ದುರುದ್ದೇಶ ಮತ್ತು ನಮ್ಮ ಜಾತಿಯನ್ನು ಒಗ್ಗೂಡಿಸಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅವರು ಹುನ್ನಾರ ಮಾಡ್ತಿದ್ದಾರೆ. ಮತ್ತು ಅವರ ಬಗ್ಗೆ ಸಹ ಸರ್ಕಾರ ಮತ್ತು ಆಯಾ ಜಿಲ್ಲಾಡಳಿತ ತಕ್ಕ ಸೂಕ್ತ ಕ್ರಮ ತಗೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ವಿ.
50ರಲ್ಲಿ ನೋಟಿಫಿಕೇಶನ್ ಆಯಿತು, 91ರಲ್ಲಿ ಇದು ರಿವಿಷನ್ ಆಯಿತು. ಅವಾಗ ಯಾಕೆ ಇವರು ತಿದ್ದುಪಡಿ ಮಾಡಲಿಲ್ಲ? ಯಾಕೆ ಈ ಜಾತಿಯನ್ನು ಅದರಲ್ಲಿ ಸೇರ್ಪಡೆ ಮಾಡಲಿಲ್ಲ? ಇವರಿಗೆ ಗೊತ್ತಾಗ್ಲಿಲ್ವಾ? ಹಾಗಾದ್ರೆ ಸತತವಾಗಿ 75 ವರ್ಷ ಆಯಿತು.
50ರಲ್ಲಿ ನೋಟಿಫಿಕೇಶನ್ ಆದಂತ ಜಾತಿ ಆದಿದ್ರಾವಿಡ. ಈಗ ಇದು 24 ಅಂದರೆ 75 ವರ್ಷಗಳಲ್ಲಿ ನಿರಂತರವಾಗಿ ನಾವು ಆದಿದ್ರಾವಿಡ ಪ್ರಮಾಣ ಪತ್ರವನ್ನು ಪಡೆಯುತ್ತಿರುವಾಗ ಇದೊಂದು ಜಾತಿ ಸೂಚಕ ಪದವಲ್ಲ ಅಂತ ಇವ್ರು ಹೇಳ್ತಾರಲ್ಲ, ಇದು ಖಂಡನೀಯ. ಇದರ ಮೇಲೆ ಅವರ ನಾನು ಸರ್ಕಾರ ಮುಖಾಂತರ ಅವರ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದು ನನ್ನೊಂದು ಬೇಡಿಕೆ. ಯಾಕಂದ್ರೆ ಸರ್ಕಾರ ಪ್ರಕಟ ಮಾಡಿದಂತ ಆ ಜಾತಿಯನ್ನು ಇವರು ಅಲ್ಲಂತ ಪ್ರತಿಪಾದಕ ಇವರು ಯಾರು? ಆದಿದ್ರಾವಿಡ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಕೇವಲ ಬೆರಳೆಣಿಕೆ ಮಂದಿ ಉದ್ಯೋಗದಲ್ಲಿ, ಇನ್ನು ವಿದ್ಯಾಭ್ಯಾಸದಲ್ಲಿ ಅಥವಾ ಇತರ ಸೌಲಭ್ಯದಲ್ಲಿ ಆ ಜಾತಿ ಪ್ರಮಾಣ ಪತ್ರ ಪಡೆದು ಇವಾಗ ಅವರು ಮನ್ಸರು ಅಂತ ಹೇಳ್ತಿದ್ದಾರೆ. ಮನ್ಸರು ಅಂತ ಒಂದು ಜಾತಿಯನ್ನು ಸೃಷ್ಟಿ ಮಾಡಿ ಸರ್ಕಾರದ ಮೀಸಲಾತಿಯನ್ನು ಪಡೆಯಲಿಗೋಸ್ಕರ ಅವರ ಒಂದು ಹುನ್ನಾರ ಮಾಡ್ತಿದ್ದಾರೆ. ಇದನ್ನು ನಾವು 2010ರಲ್ಲಿ ಮಾನ್ಯ ಸದಾಶಿವ ಆಯೋಗಕ್ಕೆ ಹೋಗಿ ಅವರಿಗೆ ಬೇಡಿಕೆ ಇಟ್ಟಿದ್ದೇವೆ. ದಯವಿಟ್ಟು ಮನ್ಸರ್ ಅನ್ನೋ ಒಂದು ಪದವನ್ನು ನೀವು ಯಾವುದೇ ಕಾರಣಕ್ಕೂ ಜಾತಿ ವಾರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಬಾರದು. ಅದು ಯಾಕಂದ್ರೆ ಅದು ಬೈಗುಳ ಪದ. ಯಾರೋ ಮೇಲ್ಜಾತಿಯವರು ಕರೆದಂತ ಬೈಗುಳ, ನಿಂದನಾತ್ಮಕ, ಶೋಷಣೆಗೊಳಪಟ್ಟ ಒಂದು ಪದವನ್ನು ಜಾತಿವಾರ ಪಟ್ಟಿಯಲ್ಲಿ ಯಾವ ರೀತಿಯಲ್ಲಿ ನೀವು ಸೇರ್ಪಡೆ ಮಾಡ್ತೀರಿ? ಅದಕ್ಕೆ ಪೂರಕವಾಗಿ ನಮ್ಮ ಸದಾಶಿವ ಆಯೋಗಕ್ಕೆ ಈ ಮನ್ಸರು ನೋಡಿ, ಇಲ್ಲಿ ಇದೊಂದು ಬುಕ್, ಇದು ಕರ್ನಾಟಕ ಬುಡಕಟ್ಟು ಸಂಪುಟ 1. ಇದು ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯವರು ಬಿಡುಗಡೆ ಮಾಡಿದಂಥ ಪುಸ್ತಕ. ಇದರಲ್ಲಿ ಡಾಕ್ಟರ್ ವಾಮನ್ ಅವರು, ಇವರು ದಕ್ಷಿಣ ಕನ್ನಡದವರು, ಅವರೊಂದು ಮನ್ಸರು ಅನ್ನೋದು ಲೇಖನ ಬರೆದಿದ್ದಾರೆ 1970ರಲ್ಲಿ, 70ರ ದಶಕದಲ್ಲಿ. ಅದು ಪ್ರಕಟಣೆಗೊಂಡದ್ದು 98ರಲ್ಲಿ. ಆ ಆಧಾರದ ಮೇಲೆ ನಮ್ಮ ಮಾನ್ಯ ಆಯೋಗಕ್ಕೆ ಕೊಂಡೋಗಿ ಅವರು ಹೇಳ್ತಾ ಇದ್ದಾರೆ, ನೋಡಿ ಈ ಪುಸ್ತಕದಲ್ಲಿ ಹೇಳ್ತಾರೆ ಮನ್ಸರು ಅಂತ ಜಾತಿ ಉಂಟು ಅಂತ. ನಾನು ಇಲ್ಲಿ ಪ್ರತಿಪಾದಿಸುವುದೇನೆಂದರೆ, ಇದು ಸರ್ಕಾರ ಬಿಡುಗಡೆ ಮಾಡಿದಂಥ ಶಾಸನಬದ್ಧ ಕಾನೂನು ಪುಸ್ತಕ ಅಲ್ಲ, ಯಾರೋ ಒಂದು ಅಕಾಡೆಮಿಯವರು ಪ್ರಕಟ ಮಾಡಿದ ಪುಸ್ತಕ. ಇದನ್ನು ಒಬ್ಬ ಮಾನ್ಯ ನ್ಯಾಯಾಧೀಶರು ಇದನ್ನು ಬೇಸಾಗಿಟ್ಟುಕೊಂಡು ಮನ್ಸರಂತ ಉಂಟಂತವರು ಸೃಷ್ಟಿ ಮಾಡೋದಾದರೆ ಇದಕ್ಕೆ ನಮ್ಮ ಖಂಡನೆ. ಆವಾಗ 2010ರಲ್ಲಿ, ಈಗ 14 ವರ್ಷ ಮೊದಲು ನಾವು ಅದಕ್ಕೆ ಪಿಟಿಷನ್ ಹಾಕಿದ್ದೇವೆ ನಾವು.
Kodagu ಜಿಲ್ಲೆಯಲ್ಲಿ ಸುಮಾರು 30,000 ಮಂದಿ ಆದಿ ದ್ರಾವಿಡ ಜನರಿದ್ದರೂ ಸುಮಾರು 8 ಜಾತಿ ಹೆಸರಿನಲ್ಲಿ ಪ್ರಮಾಣ ಪತ್ರ ನೀಡಲಾಗುತ್ತಿದೆಯೇ ಹೊರತು ಆದಿ ದ್ರಾವಿಡ ಎಂದು ನಮೂದಿಸಲಾಗುತ್ತಿಲ್ಲ. ಸರ್ಕಾರ ನಿರ್ದೇಶನ ನೀಡಿದರೂ ಜಿಲ್ಲಾಡಳಿತ ಸ್ಪಂದಿಸುತ್ತಿಲ್ಲ. ಪರಿಣಾಮವಾಗಿ ಸಮುದಾಯವು ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಾಗಿದೆ ಎಂದು ಅವರು ನೋವು ತೋಡಿಕೊಂಡರು. ಸಮಸ್ಯೆಗಳನ್ನು ಮುಂದಿಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲು ನಿರ್ಧರಿಸಿದ್ದೇವೆ ಎಂದು ಸೋಮಪ್ಪ ಹೇಳಿದರು.
ನಮ್ಮಲ್ಲಿ 7 ಜಾತಿ ಸರ್ಟಿಫಿಕೇಟ್ ಇರೋದ್ರಿಂದ ನಾವು ಯಾವ ಇಲಾಖೆಗೆ ಅರ್ಜಿ ಕೊಡಬೇಕು ಬಿಡಬೇಕು ಅಂತ ನಮಗೆ ಸೂಚನೆ ಆಗೋದ್ರಿಂದ ನಾವೀಗ ಆ ಸ್ಕೀಮಿಂದ ವಂಚಿತವಾಗಿದ್ದೇವೆ. ಇದನ್ನು ಸಹ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಅವರಿಗೆ ಅದರ ನಮ್ಮ ದಾಖಲಾತಿ ಸಹ ಕೊಟ್ಟು ಇದುವರೆಗೂ ಮಾಡದೆ ನಮಗೆ ತುಂಬಾ ದುಃಖದ ವಿಷಯ. ಆದ್ದರಿಂದ ಇವತ್ತು ನಾವು ಏನಿವತ್ತು ಮನುಷ್ಯ ಜಾತಿ ಬೇಕು ಅಂತೇಳಿ ಒಂದು 4-5 ಜನ ಹುನ್ನಾರ ಮಾಡ್ತಾರೆ, ಅವ್ರನ್ನ ಕೂಡಲೇ ಕಾನೂನಿನ ಕ್ರಮ ತಗೊಳ್ಬೇಕು. ಮತ್ತೆ ಏನು ನಮ್ಮ ಸಮುದಾಯವನ್ನು ಒಡಕು ಉಂಟು ಮಾಡ್ತಾರೆ.
ಅದನ್ನು ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಮಂಗಳೂರಿನ ಆರಾಧನಾ ಸಮಿತಿ ಅಧ್ಯಕ್ಷ ಜಯೇಂದ್ರ ಕೋಟ್ಯಾನ್, ರಾಜ್ಯ ಕಾರ್ಯಾಧ್ಯಕ್ಷ ರಾಮ್ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಪಿಎಲ್ ಸುರೇಶ್, ವಿರಾಜಪೇಟೆ ತಾಲೂಕು ಕಾರ್ಯದರ್ಶಿ ಲಲಿತಾ ಮತ್ತು ಮಡಿಕೇರಿ ತಾಲೂಕು ಅಧ್ಯಕ್ಷ ರವಿ ಪಾಪು ಉಪಸ್ಥಿತರಿದ್ದರು.